ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ ದೊಡ್ಡಕಲಸಂದ್ರ ವಾರ್ಡ್ ಬಿಜೆಪಿ ಮುಖಂಡರಾದ ಶ್ರೀಯುತ ನವೀನ್ ಕುಮಾರ್ ಅವರಿಗೆ ಜನ್ಮದಿನದ ಶುಭಾಶಯಗಳು. ಶುಭ ಕೋರುವವರು ಸೋಮಶೇಖರ್, ಅಂಜನಾಪುರ ವಾರ್ಡ್ ಮಾಜಿ ಬಿಬಿಎಂಪಿ ಸದಸ್ಯರು ಹಾಗೂ BJP ಕಾರ್ಯಕರ್ತರುಗಳು, ಹಿತೈಷಿಗಳು, ಸ್ನೇಹಿತರು, ಕುಟುಂಬದವರು. ನವೀನ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಸ್ವಾಮಿ ವಿವೇಕಾನಂದ ಜಯಂತಿಯ ಪ್ರಯುಕ್ತ ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ರಕ್ತದಾನ ಶಿಬಿರ, ಕಣ್ಣಿನ ತಪಾಸಣೆ ಹಾಗೂ ಇಸಿಜಿ ಮಾಡುವ ಮುಖಾಂತರ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ನನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳಿಗೂ ಹಾಗೂ BJP ಕಾರ್ಯಕರ್ತರಿಗೂ, ಹಿತೈಷಿಗಳಿಗೂ, ಕುಟುಂಬದವರಿಗೂ ತುಂಬು ಹೃದಯದ ಧನ್ಯವಾದಗಳು ಎಂದು ತಿಳಿಸಿದ್ದಾರೆ.
ಏನು ನವೀನ್ ಅವರ ಹುಟ್ಟದಹಬ್ಬದ ಶುಭಾಶಯಗಳು. ಜನಪ್ರಿಯ ಶಾಸಕರು ಆದಂಥ ನಮ್ಮ ಸಾಹೇಬರು, ನಮ್ಮ ಯಜಮಾನರು, ಅವರ ಆಶೀರ್ವಾದದಿಂದ ಇಲ್ಲಿ ಇರುವಂಥ ನಮ್ಮ ರಾಜಣ್ಣವರಾಗ್ಬೋದು, ಉಮೇಶ್ ಆಗ್ಬೋದು, ಮತ್ತು ಮಹೇಶು, ರಾಜಣ್ಣ ಎಲ್ಲರೂ, ಇನ್ನು ಎಲ್ಲ ನಮ್ಮ ಮುತ್ತು, ಪ್ರತಿಯೊಬ್ಬರೂ ಎಲ್ಲ ಕಾರ್ಯಕರ್ತರು ಎಲ್ಲರೂ ಒಂದೇ. ಹಾಗಾಗಿ ನಮ್ಮ ವಾರ್ಡಲ್ಲಿ ನಿಮ್ಮ ಕ್ಷೇತ್ರದಲ್ಲಿ ಒಳ್ಳೆಯ ಒಂದು ನಾಯಕತ್ವ ವಹಿಸ್ಕೊಂಡಿರೋಂಥ ಹುಡುಗ ಅಂತೇಳಿ ಎಲ್ಲ ಜೊತೆಯಲ್ಲಿ ಬಂದು ವಿಶ್ವಾಸನ ಮಾಡಿ ಒಂದು ಬರ್ತಾರೆ. ಹಾಗೆ ಭಾನುವಾರ ಕೂಡ ಇಲ್ಲಿ ಮನೆ ಹತ್ರ ಬೆಳಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ಐದು ಗಂಟೆ ಗಂಟ ಹೆಲ್ತ್ ಕ್ಯಾಂಪು ಮಾಡಬೇಕು ಅನ್ನೋ ಒಂದು ಇದಿಟ್ಕೊಂಡಿದ್ದಾರೆ. ಕಣ್ಣು ಬ್ಲಡ್ ಕೊಡೋದು ಪ್ರತಿಯೊಂದು ಮಾಡಬೇಕು ಅನ್ನೋ ಒಂದು ತಪಾಸಣೆ ಇಟ್ಕೊಂಡಿದ್ದಾರೆ. ಹಾಗಾಗಿ ಅದು ಕೂಡ ನಡೀತದೆ. ಅದು ಕೂಡ ಭಾನುವಾರ ಸುಮಾರು ಜನ ಬಂದು ಭಾಗವಹಿಸಿ ಒಂದು ಬಡವರಿಗೆ ತಲುಪಬೇಕು ಅಂತ ಹೇಳಿ.
ಜನರು ಶುಭ ಹಾರೈಸ್ತಾ ಇದ್ದಾರೆ. ತಾವು ತಾಯಿಯಾಗಿ ಯಾವ ರೀತಿ ಒಂದು ಸಂತಸ ಹಂಚ್ಕೊಂತೀರಾ ಮತ್ತು ಅವರಿಗೆ ಯಾವ ಒಂದು ರೀತಿ ಆಶೀರ್ವಾದ ಮಾಡ್ತೀರಾ?
ನನ್ನ ಆಶೀರ್ವಾದ ಅವ್ನಿಗೆ ಯಾವಾಗ ಇದ್ದೇ ಇರುತ್ತೆ. ಇದೇ ಕಾಲ ನೂರು ವರ್ಷ ಮಾಡ್ಕೊಂಡು ಆಯಸ್ಸು ಆರೋಗ್ಯ ಭಾಗ್ಯ ಕೊಟ್ಟು ಅವ್ನಿಗೆ ಏನಿದೆಯೋ ಅವ್ನಿಗೆ ಇಷ್ಟ ಅದು ನೆರವೇರಲಿ.
ರಾಜಕೀಯ
ಈ ದೇಹದಲ್ಲಿ ಎಲ್ಲ ಒಳ್ಳೇದು ಮಾಡ್ಕೊಂಡು
ಈಗಾಗಲೇ ಏನು ಸಮಾಜ ಸೇವೆ ಮಾಡ್ತಾ ಇರೋವಂಥದ್ದು, ರಾಜಕೀಯದಲ್ಲಿ ಒಂದು ಉನ್ನತವಾದ ಸ್ಥಾನ ಸಿಕ್ಕರೆ ಹೆಚ್ಚಿನ ರೀತಿಯಲ್ಲಿ ಒಂದು ಸಮಾಜ ಸೇವೆ ಮಾಡ್ಬೋದು ಅನ್ನೋದು ಹೇಳ್ಕೊತೀರಾ?
ಅವ್ನು ಮಾಡ್ತಾನೆ, ನಾವು ಹೇಳಂಗೇನಿಲ್ಲ, ಮಾಡ್ತಾ ಇದ್ದಾನೆ ಆದಷ್ಟು. ಸಮಾಜ ಸೇವೆ ಅಂತಲೇ ಅಲ್ಲ, ಮುಂದೆ ಒಳ್ಳೆ ಪ್ರಜೆ ಪ್ರಜೆ ಆಗಿ ಚೆನ್ನಾಗಿರಲಿ ಅಂತ ನನ್ನ ಆಸೆ.
ಏನು ಹೇಳೋ ಅವಶ್ಯಕತೆನೇ ಇಲ್ಲ ಈ ಭಾಗದಲ್ಲಿ. ಬರ್ತಡೇ ಸೆಲೆಬ್ರೇಷನು ಅವ್ರೇನು ಅಂದ್ಕೊಂಡಿರಲಿಲ್ಲ, ಆ ಮಟ್ಟಕ್ಕೆ ಜನ ಮಾಡೋರು. ಅಂದರೆ ಅವರು ಬರ್ತಡೇ ಅಂತಲ್ಲ, ಸಮಾಜ ಸೇವೆಯಿಂದಲೇ ಮುಂದೆ ಬಂದಿರೋದ್ರಿಂದ ಅವರು ಆರೋಗ್ಯ, ಆಯುಸ್ಸು, ಆರೋಗ್ಯ ಕೊಟ್ಟು ಒಳ್ಳೆ ಅಧಿಕಾರ ಕೊಡಲಿ ಅಂತ ಮುಂದಿನ ದಿನದಲ್ಲಿ ಕೇಳ್ಕೊಳ್ತೀನಿ.
ತಾವೇನಾದ್ರು
ಪ್ರತಿ ವರ್ಷ ಈ ವರ್ಷ ಕೂಡ ಹಂಗೆ ಬರ್ತಡೇ ನಡೆದಿದೆ. ಯಾವ ವರ್ಷನೂ ಕಡಿಮೆ ಆಗಿಲ್ಲ, ಈ ವರ್ಷನೂ ಕೂಡ ಕಡಿಮೆ ಆಗಿಲ್ಲ, ಮುಂದಿನ ವರ್ಷನೂ ಕೂಡ ಯಾವುದು ಕಡಿಮೆ ಆಗಲ್ಲ. ಇನ್ನೂ ಇನ್ನೂ ಜೋರಾಗಿ ಮಾಡೋಣ ಅಂತ ನಾವು ತಮ್ಮಂದಿರು ಸೇರ್ಕೊಂಡು ಡಿಸೈಡ್ ಮಾಡ್ಕೊಂಡಿದ್ದೀವಿ. ಹಿಂಗೆ ಸದಾಕಾಲ ಅವನು ಜನ ಜನಗಳಿಗೆ ಸಪೋರ್ಟ್ ಮಾಡಿಕೊಂಡು ಜನರಿಗೋಸ್ಕರನೇ ಒಳ್ಳೆ ಆಯುಷ್ ಆರೋಗ್ಯ ಕೊಟ್ಟು ನಮ್ಮ ಮನೆಗೆ ಎಲ್ಲರೂ ಚೆನ್ನಾಗಿ.
ಬನ್ನಿ.
ಮೊದಲಿಗೆ ನನ್ನ ತಮ್ಮ ನವೀನ್ಗೆ ಹುಟ್ಟುಹಬ್ಬದ ಶುಭಾಶಯನ ಹೇಳಕ್ಕೆ ಇಷ್ಟಪಡ್ತೀನಿ. ದೇವರು ಅವನಿಗೆ ಸಕಲ ಆಯುಷು ಸಂಪತ್ತು, ಅವ್ನು ಅನ್ಕೊಂಡಿದ್ದೆಲ್ಲ ನೆರವೇರಲಿ. ಇವತ್ತು ಅವನಿಂದ ಒಂದು ನೂರೈವತ್ತು ಕುಟುಂಬಗಳು ಅವನಿಂದ ಒಂದು ಕೆಲಸ ಕೊಟ್ಟು ಎಲ್ಲ ಇದೆ. ಇನ್ನು ಮುಂದೆ ಒಂದೂವರೆ ಸಾವಿರ ಜನ ಹಂಗೆ ಸತತವಾಗಿ ಅವನು ವರ್ಷ ವರ್ಷಕ್ಕೂ ಅಭಿವೃದ್ಧಿ ಹೊಂದಿ ಹದಿನೈದು ವರ್ಷದಿಂದ ಸ ಅವನು ಜನಗಳಿಗೋಸ್ಕರ ಸುಮಾರು ಸೇವೆಗಳು ಮಾಡ್ತಾನೇ ಇದ್ದಾನೆ. ಬಟ್ ಅದು ಯಾರಿಗೂ ಕಾಣಲ್ಲ, ಅಳಿ ಸೇವೆ ಥರನೇ ಅವ್ನು ಯಾರಿಗೂ ತೋರಿಸ್ಕೊಳ್ಳಲ್ಲ, ಎಲೆ ಮರೆ ಕಾಯಿ ಥರ ಸೈಡಲ್ಲಿದ್ದಾನೆ.
ಎಲೆ ಮರೆ ಕಾಯಿ ತರ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಬಟ್ ಇನ್ನು ಮುಂದೆ ಆದರೂ ಅವನು ಈ ಹದಿನೈದು ವರ್ಷ ಮಾಡಿರೋ ಪ್ರತಿಫಲ ಇನ್ನು ಮುಂದೆ ಆದರೂ ಅವ್ನು ಜನ ಸೇವೆ ಮಾಡೋದಕ್ಕೆ ಎಲ್ಲರೂ ಅವಕಾಶ ಮಾಡಿಕೊಟ್ಟು ಮುಂಬರುವ ಬಿ ಬಿ ಎಂ ಪಿ ಇದರಲ್ಲಿ ಅವ್ನಿಗೆ ಯಾವ್ದಾರ ಒಂದು ಅವಕಾಶ ಕೊಟ್ಟರೆ ನಮ್ಗೆ ಖುಷಿ. ಬಟ್ ಅವ್ರಿಗೆ ಎಕ್ಸ್ಪೆಕ್ಟ್ ಇಲ್ಲ, ಬಟ್ ನಮಗೆ ಜನಗಳಿಗೆಲ್ಲರಿಗೂ ಖುಷಿ ಆಗುತ್ತೆ.
ಇನ್ನ ಕೆಲಸ ಮಾಡ್ತಾರೆ.
ಇನ್ನು ಹೆಚ್ಚಿನ ರೀತಿ ಸಮಾಜ ಸೇವೆ ಮಾಡೋ ಅಂಥದ್ದು.
ಇನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಾಜ ಸೇವೆ ಮಾಡ್ತಾನೆ. ಸುಮಾರು ಜನಕ್ಕೆ ಅವನು ಅಳಿ ಸೇವೆ ಥರ ಮಾಡ್ತಾನೆ ಇದ್ದಾನೆ ಇದುವರೆಗೂ. ಒನ್ಸ್ ಅಗೇನ್ ಅವನಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಶುಭಾಶಯಗಳು. ದೇವರು ಆಯುಷು ಆರೋಗ್ಯ ಸಕಲ ಐಶ್ವರ್ಯ ಕೊಟ್ಟು ಹೀಗೆ ಸಂತೋಷದಲ್ಲಿ ಇರಲಿ, ಖುಷಿ ಖುಷಿಯಾಗಿರಲಿ, ಇದೇ ಥರ ಜನಸೇವೆ ಮಾಡಿಕೊಂಡು ಅವರು ಇರಬೇಕು ಅನ್ನೋದು ಆಶಿಸ್ತೀನಿ ನಾನು.
ರಾಜಕೀಯದಲ್ಲಿ ಇನ್ನೂ ಉನ್ನತವಾದ ಸ್ಥಾನ ಸಿಗಲಿ.
ಸಿ, ರಾಜಕೀಯವಾಗಿ ಅಂತಲ್ಲ, ಜನಸೇವೆಯಲ್ಲೇ ಅವ್ರು ಇದ್ದಾರೆ. ಸೊ ರಾಜಕೀಯವಾಗಿ ಅದು ಯಾವ ಮಟ್ಟಕ್ಕೆ ಅವ್ರನ್ನ ತಗೊಂಡೋಗಿ ಇದು ಮಾಡುತ್ತೋ ಅದು ಕೈಯಲ್ಲಿ, ಅದನ್ನ ನಿಶ್ಚಯ ನಿರ್ಧಾರ ಜನಗಳ ಕೈಯಲ್ಲಿದೆ ಅದು ಆಬ್ವಿಯಸ್ಲಿ. ಸೊ ಜನಗಳು ತೀರ್ಮಾನ ಮಾಡ್ತಾರೆ. ಆಮೇಲೆ ಅವ್ರದ್ದು ಕೆಲಸ ಹಾಗೇ ಇದೆ. ಸೊ ಇದ್ರಲ್ಲಿ ನೋ ಡೌಟ್ಸ್.
ಸೊ ನಾನು ನಮ್ಮ ನಮ್ಮ ನಮ್ಮಪ್ಪ ಹೆಸರು ನವೀನ್ ಅಂತ. ನಾನು ನಮ್ಮಪ್ಪಗೆ ಫಸ್ಟು ಹುಟ್ಟಿದಬ್ಬಕ್ಕೆ ಶುಭಾಶಯಗಳು ಹೇಳ್ತೀನಿ.
ಶುಭಾಶಯಗಳು.
ಇಂಗ್ಲೀಷಲ್ಲೇ ಹೇಳಿ ಅಂತ ತೊಂದ್ರೆ.
ಯಾ ಯಾ tell tell.
ಇಲ್ಲ ಇಲ್ಲ, ನಾನು Kannada.
Oh, very good.
ಆಮೇಲೆ ನಮ್ಮಪ್ಪ ತುಂಬ ಜನರಿಗೆ ಸೇವೆ ಮಾಡ್ತಾರೆ. ಸೊ ಇನ್ನು ಮುಂದಕ್ಕೆ ಹಂಗೆ ಮಾಡ್ತೀನಿ ನಾನು, ಹಂಗೆ ಎಲ್ಲ ಜನರು ಒಳ್ಳೇದು ಮಾಡ್ತೀನಿ, ಸೇವೆನೂ ಮಾಡ್ತೀನಿ.
ಸೇವೆ ಮಾಡ್ತೀನಿ.
ಜೈ ಶ್ರೀರಾಮ್.
ತಂದೆಯವರ ಆದರ್ಶ ಪಾಲನೆ ಮಾಡ್ತೀಯಾ?
ಹೌದು, ಖಂಡಿತ.
ಸೊ ಜೈ ಶ್ರೀರಾಮ್. ಮತ್ತೊಮ್ಮೆ ನಮ್ಮ ಡ್ಯಾಡಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು.
ವೆರಿ ಗುಡ್. ನೋಡಿದ್ರೆ ನನ್ನ ಮಗ ನನಗಿಂತ ಚೆನ್ನಾಗಿ ಮಾಡ್ತಾನೆ. ವಿಶ್ ಹ್ಯಾಪಿ ಬರ್ಡೇ ಚಿಕ್ಕ.
ಇಲ್ಲಿ ಇಲ್ಲಿ ಈ ಕಡೆ ನೋಡಮ್ಮ.
ಗಾಡ್ ಬ್ಲೆಸ್ you ಅಂತ చెప్పు. చెప్పిడి. విష్ హ్యాపీ బర్త్డే చెప్పు చెప్పు. Tell wish happy birthday daddy చెప్పు.
ಶೈ ಸೈಕಲ್ ಕ್ಯಾಮ್ರಾ ఉంది, నువ్వు ಡ್ಯಾನ್ಸ್ ಗಳು ಹಿತೈಷಿಗಳು ತಮಗೆ ಶುಭ ಹಾರೈಸಕ್ಕೆ ಬಂದಿರುವಂತವರಿಗೆಲ್ಲ ಈ ಸಂದರ್ಭದಲ್ಲಿ ಏನ್ ಹೇಳಕ್ ಬಯಸ್ತೀರಾ ಸರ್?
ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಎಷ್ಟೋ ಸುಮಾರು ನನ್ನ ಮಿತ್ರರು, ನನ್ನ ಸಹೋದರರು ಹಾಗೂ ನನ್ನ ವಾರ್ಡಿನ ಸಮಸ್ತ ಜನರು ಆಶೀರ್ವಾದ ಮಾಡಿದ್ದಾರೆ. ಈ ಆಶೀರ್ವಾದಕ್ಕೆ ನಾನು ಮುಂದೆ ಇನ್ನೂ ಹೆಚ್ಚು ಕೆಲಸ ಮಾಡಿ ಆ ಋಣನ ತೀರಿಸ್ಕೊಳ್ಳುವಂಥ ಕೆಲಸದಲ್ಲಿ ಕಾರ್ಯಪ್ರವೃತ್ತನಾಗ್ತೇನೆ. ಹಾಗೂ ನನ್ನ ಮಿತ್ರ ಮುತ್ತು ಹಾಗೂ ನಮ್ಮ ಮಹೇಶ್, ನವೀನ್, ಸುಮಾರು ಜನ ನನ್ನ ಪ್ರಿಯ ಮಿತ್ರರು ಇದೆಲ್ಲ ಸೇರಿ ಒಂದು ಹಬ್ಬದ ರೀತಿ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ನಾ ಹೇಳ್ತಾ ಇರ್ತೀನಿ, ಏಯ್ ಬಾಡಪ್ಪ, ಏನೋ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ. ಅವ್ರಿಗೆ ನೀನು ಸುಮ್ಮನೆ ಇರು, ನಾವೆಲ್ಲ ಮಾಡ್ತಾ ಇದ್ದೀವಿ, ನೀನು ಯಾವುದಕ್ಕೂ ಅಡ್ಡ ಹಾಕ್ಬೇಡ ಅಂತ. ನಮ್ಗೆ ಅಡ್ಡ ಹಾಕ್ಲಿಕ್ಕೆ ಏನಂದರೆ ಅವರ ಪ್ರೀತಿನ ತೋರಿಸ್ಕೊಳಕ್ಕೆ ಹೋಗ್ತಾ ಇದ್ದಾರೆ, ಅವ್ರನ್ನ ಅಡ್ಡ ಹಾಕೋಕೆ ಹೋಗೋಕೆ ಸ್ವಲ್ಪ ಬೇಜಾರು. ಅದು ಅವರೆಲ್ಲರಿಗೂ ನಿಮ್ಮ ಮುಖಾಂತರ ವಿನಂತಿ ಮಾಡೋದಂದರೆ, ನಿಮ್ಮ ಆರೈಕೆ ಒಂದಿದ್ರೆ ಸಾಕು, ನಿಮ್ಮ ಆಶೀರ್ವಾದ ಆರೈಕೆ ಇದ್ದರೆ ಸಾಕು, ನನಗೆ ಯಾವುದೇ ಥರದಾದ ಆಡಂಬರದ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ಆದರೆ ಅವರ ಪ್ರೀತಿಗೆ ನಾನು ಸದಾಕಾಲ ಚಿರಋಣಿ. ಅವರು ಎಷ್ಟು ಅವ್ರ ಪ್ರೀತಿಗೆ ನಾನು ಎಷ್ಟು thanks ಹೇಳಿದ್ರು ಅದು ಕಮ್ಮಿನೇ. ಅದು thanks ಅನ್ನೋ ಒಂದು ಪದದಲ್ಲಿ, ಧನ್ಯವಾದಗಳು ಅನ್ನೋ ಒಂದೇ ಒಂದು ಪದದಲ್ಲಿ ಇದನ್ನು ಮುಗ್ಸೋಕ್ಕಾಗಲ್ಲ. ಎದೆಲಿದೆ ಅವ್ರು ಮಾಡಿರೋದನ್ನೆಲ್ಲ. ಮುಂದೆ ಈ ಒಂದು ಒಳ್ಳೆ ಕೆಲಸ ಮಾಡೋ ಮುಖಾಂತರವಾಗಿ ಅವರ ಋಣನ ತೀರಿಸ್ಕೋತೀನಿ, ನನ್ನ ವಾರ್ಡಿನ ಸಮಸ್ತ ಜನಗಳ ಋಣನ ತೀರಿಸ್ಕೋತೀನಿ. ಮುಂದೆ ಹೆಚ್ಚು ಕೆಲಸ ಮಾಡೋಕ್ಕೆ ನನಗೆ ಶಕ್ತಿ ಬಂದಿದೆ, ಇನ್ನೊಂದು ಸ್ವಲ್ಪ ಹೆಚ್ಚು ಹೆಚ್ಚು ಕೆಲಸ ಮಾಡಲಿಕ್ಕೆ ಉತ್ತೇಜನ ಬಂದಿದೆ.
ಉತ್ತೇಜನ ಬಂದಿದೆ.
ಹಾಗೂ ನಮ್ಮ ಶಾಸಕರು ಯಜಮಾನರು ಎಂ ಕೃಷ್ಣಪ್ಪಾಜಿ ಅವರ ಆಶೀರ್ವಾದವನ್ನು ಪಡಿಬೇಕು. ಮೂರು ಗಂಟೆಗೆ ಹೋಗಿ ಅವ್ರ ಆಶೀರ್ವಾದನೂ ಪಡಿತೀನಿ. ಅವ್ರ ಆಶೀರ್ವಾದದಿಂದನೇ ಸಂಘಟನೆಲೇ ನೀನು ಸಂಘಟನೆ ಮಾಡ್ತಾರಪ್ಪ ಅಂತ ಇರ್ತಾರೆ. ಪ್ರತಿ ಸಲ ಹೇಳೋದೊಂದೇ, ಸಂಘಟನೆ ಯಾರು ಮಾಡ್ತಾ ಇರ್ತೀರೋ ಅವ್ರು ಮುಂದೆ ಹೋಗ್ತಾ ಇರ್ತೀರಿ, ಯಾರು ಮನೇಲಿ ಕೂತ್ಕೊಂಡಿರ್ತೀರೋ ಅವ್ರು ಹಿಂದೆ ಇರ್ತಾರಪ್ಪ. ಪಕ್ಷ ಎಲ್ಲದಕ್ಕಿಂತ, ವ್ಯಕ್ತಿಗಿಂತ ಪಕ್ಷ ದೊಡ್ಡದು, ಪಕ್ಷಕ್ಕಿಂತ ದೇಶ ದೊಡ್ಡದು. ಆ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಟಿರುವಂಥವ್ರು ನಮ್ಮ ಶಾಸಕರು. ಹಾಗಾಗಿ ಎಲ್ಲರೂ ಪ್ರತಿಯೊಬ್ಬರು ಎಲ್ಲರೂ ಕೂಡ ನಾನು ದಯವಿಟ್ಟು ಒಂದು ಕ್ಷಮೆ ಇರಲಿ, ನಾವು ಯಾವುದೇ ಆಸ್ಪಿರೆಂಟ್ ಅಂತನೂ ಅಲ್ಲ, ಅಲ್ಲ ಅಂತನೂ ಅಲ್ಲ. ಅವರವರ ಕಾಲಘಟ್ಟದಲ್ಲಿ ಏನು ನಡಿಬೇಕು ಅಂತ ಭಗವಂತ ಬರ್ದಿರ್ತಾನೋ ಅದು ನಡೆಯುತ್ತೆ ಅಂತ ಹೇಳಿ ಭಾವಿಸ್ತಾ, ಹಾಗೂ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ಸರ್, ಹುಟ್ಟುಹಬ್ಬಕ್ಕೆ ಏನೆಲ್ಲ ಒಂದು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀರಾ ಸರ್?
ಹಾಗೂ ಈಗ ಸ್ವಾಮಿ ವಿವೇಕಾನಂದ ಅವರ ಜಯಂತಿ ಇದೆ ಮುಂದಿನ ಭಾನುವಾರ ಹನ್ನೆರಡನೇ ತಾರೀಕು. ಅವರ ಜಯಂತಿ ಪ್ರಯುಕ್ತ ಹಾಗೂ ನಮ್ಮ ಜನ್ಮದಿನದ ಪ್ರಯುಕ್ತ ಎರಡೂ ಸೇರಿ ಒಂದು ರಕ್ತದಾನ ಶಿಬಿರ ಹಾಗೂ ಉಚಿತ ಕಣ್ಣಿನ ತಪಾಸಣೆ, ಆರೋಗ್ಯ ತಪಾಸಣೆ ಹಾಗೂ ಒಂದು ಇ ಸಿ ಜಿ ಟೆಸ್ಟ್ ಕೂಡ ನಡೀತಾ ಇದೆ. ಯಾಕಂದರೆ ಈಗೆಲ್ಲ ಸುಮಾರು ಜನಕ್ಕೆ ನೋಡ್ತಾ ಇದ್ದೀನಿ, ಸಣ್ಣ ಹತ್ತು ಹದಿನೈದು ವರ್ಷ ಹಾರ್ಟ್ ಅಟ್ಯಾಕ್, ಇಪ್ಪತ್ತು ವರ್ಷ ಕಾರ್ಡಿಯಾಕ್ ಅರೆಸ್ಟ್, ಯಾವುದಕ್ಕೂ ಒಂದು ಇ ಸಿ ಜಿ ಮಾಡಿಸ್ಕೊಳ್ಳೋಣ ಅಂದರೆ ಅವ್ರಿಗೆ ಹೆಂಗೆ ಅಂತ ಗೊತ್ತಿರಲ್ಲ.
ಹ್ಮ್ ಹ್ಮ್
ಅದಕ್ಕೆ ನಾನು ಪ್ರತಿ ನನ್ನ ಸ್ನೇಹಿತರಿಗೂ ಕೂಡ ಅವತ್ತು ಯಾರಿಗೆ ಪೇಯ್ನ್ ಇಲ್ಲ ಅಂದ್ರೆ ಒಂದು ಇ ಸಿ ಜಿ ಮಾಡ್ರಪ್ಪ, ರಿಪೋರ್ಟ್ ಇಟ್ಕೊಳ್ಳಿ ಕರೆಕ್ಟಾಗಿ, ಅವ್ರಿಗೆ ಒಂದು ಇಟ್ಕೊಳ್ಳಿ ಅನ್ನೋ ಹತ್ರ ಇ ಸಿ ಜಿ ಕ್ಯಾಂಪ್ ಕೂಡ ನಡೀತಾ ಇದೆ.
ಹ್ಮ್ ಹ್ಮ್
ತುಂಬ ಒಳ್ಳೆ ನುರಿತ ಡಾಕ್ಟರ್ಗಳು ಬರ್ತಾರೆ. ನಾನು ಎಲ್ಲರಿಗೂ ಈ ಮೂಲಕ ರಿಕ್ವೆಸ್ಟ್ ಮಾಡೋದೇನೆಂದರೆ, ದಯವಿಟ್ಟು ಬನ್ನಿ, ಇದು ಒಳ್ಳೆ ಅವಕಾಶ ಇದೆ. ಆರೋಗ್ಯ ನನ್ನ ಮೇಲ್ಗಡೆ ನಾನು ತುಂಬ ಫಿಟ್, ನಾನು ಎಷ್ಟು ಫಿಟ್ ಅಂದರೆ ನೋಡೋಕೆ ಚೆನ್ನಾಗಿದ್ದೀನಿ, ಒಳಗಡೆ ಏನಾಗಿದೆ ಅನ್ನೋದನ್ನು ನೀವು ಪರೀಕ್ಷೆ ಮಾಡ್ಕೊಬಿಡಿ. ಈಗೆಲ್ಲೋ ಹೋಗೋ ಬದಲು ಎಲ್ಲ ಒಂದೇ ಜಾಗದಲ್ಲಿ ಸಿಗ್ತಾ ಇದೆ, ಉಚಿತವಾಗಿ ಸಿಗ್ತಾ ಇದೆ, ಅದನ್ನು ಉಪಯೋಗಿಸ್ಕೊಳ್ಳಿ, ಸದ್ಯುಪಯೋಗ ಸದುಪಯೋಗ ಪಡಿಸ್ಕೊಳ್ಳಿ ಅನ್ನೋದು ನಿಮ್ಮೆಲ್ಲರಿಗೂ ನಾನು ಕೇಳ್ಕೊಳ್ಳೋವಂಥ ಒಂದೇ ಒಂದು ಮನವಿ. ಹಾಗೂ ನನ್ನ ಸ್ನೇಹಿತ ನವೀನ್ ಮತ್ತು ಕುಶಲ್ ನನ್ನ ತಮ್ಮ ವಿಶ್ವಾಸ್, ಮಣಿಕಂಠ, ಮಾದೇಶ್ ಇವರೆಲ್ಲ ಈ ಬರ್ತಡೇನ ಒಳ್ಳೆ ಹಬ್ಬ ಮಾಡಬೇಕು ಅನ್ನೋ ಥರದಲ್ಲಿ ತುಂಬ ಕಷ್ಟ ಬಿದ್ದಿದ್ದಾರೆ. ಅವ್ರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ತಲುಪಿಸ್ತೀನಿ. ಈ ಧನ್ಯವಾದಗಳನ್ನ ಹೇಳ್ತಾ ಇಲ್ಲ, ಅವ್ರನ್ನ ಹೇಳೋದೇನಿಲ್ಲ, ಯಾಕಂದರೆ ನಾನೇ ಅವರು, ಅವರೇ ನಾನು. ಅವ್ರು ನಾನು ನನ್ನ ಬರ್ತಡೇ ಮಾಡಿಲ್ಲ, ಅವರೇ ಅವ್ರ ಬರ್ತಡೇನ ಅವರೇ ಮಾಡ್ಕೊಂಡಿರೋದ್ರಿಂದ ನಾನು ಅವ್ರಿಗೇನು thanks ಹೇಳೋ ಅವಶ್ಯಕತೆ ಇಲ್ಲ.
ನಿಮ್ಮ ಒಂದು ಅವಿಭಾಜ್ಯ ಅಂಗ ಅದು.
ಯಾಕಂದರೆ ನನ್ನ ಅವರೆಲ್ಲ ಏನಂದರೆ ನನ್ನ ನೆರಳು, ನಾನು ಎಲ್ಲಿದ್ದೀನಿ ಅಂದರೆ ನನ್ನ ನೆರಳು ನನ್ನ ಜೊತೆಲೇ ಇದ್ದಂಗೆ ನನ್ನ ತಮ್ಮಂದಿರಾಗಲಿ ನನ್ನ ಸ್ನೇಹಿತರಾಗಲಿ ನನ್ನ ಜೊತೆಲೇ ಇರ್ತಾರೆ. ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು. Thank you.
Thank you.